Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 62. S, 90 days ಚಾಲೆಂಜಲ್ಲಿ 62 ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಫ್ರೀ ಎಕ್ಸಸೈಸ್ ಮಾಡ್ಕೋಬೇಕು. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಎಸ್, ಆರೋಗ್ಯ ನೋಡ್ಕೋಬೇಕು ನೋಡಿ. <laughs> ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ರೇ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಆರೋಗ್ಯ ಇದ್ರೇ ಅಲ್ವಾ ಎಲ್ಲ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಶೋಲ್ಡರ್ ನೋಡಿ. ಬರೀ ಶೋಲ್ಡರ್ ಮಾತ್ರ ಮಾಡ್ತೀನಿ ಇವತ್ತು. ಯಾಕಂದರೆ ಹಿಂದೆ ಲೆಗ್ ಮಾಡಿದ್ದೆ, ಶೋಲ್ಡರ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿರಲಿಲ್ಲ. ಶೋಲ್ಡರ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಇವತ್ತು. ಶೋಲ್ಡರ್ ಸ್ವಲ್ಪ ಪೇನ್, ಶೋಲ್ಡರ್ ಮೇಲೇ ಇವತ್ತು. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ನೋಡಿ, ಏನು ಆರೋಗ್ಯ ಅಂದರೆ ಅಷ್ಟೇ ನೋಡಿ. <laughs> ತಿನ್ನಂಥ ಫುಡ್ ರಾಗಿ, ಜೋಳ, ನವಣೆ, ಸಜ್ಜೆ ತಿನ್ನಂಥದ್ದಲ್ಲೇ ಎಲ್ಲ ನ್ಯೂಟ್ರಿಷನಲ್ ಕರೆಕ್ಟಾಗಿರ್ಬೇಕು ನೋಡಿ ಅಲ್ವಾ. ರಾಗಿ ಇದ್ದರೆ ರಾಗಿ, ಜೋಳ, ನವಣೆ, ಸಜ್ಜೆ ಇದೇ ನೋಡಿ, ಅದರಲ್ಲೇ ಮಾಡಬೇಕು ನೋಡಿ. ನಾನು ರಾಜು ಎಷ್ಟೊಂದೆಲ್ಲ ರೆಡ್ ರೈಸಿಂದಲೇ ಎಷ್ಟೊಂದೆಲ್ಲ ಬೇರೆ ಬೇರೆ ಮಾಡ್ತಾಳೆ, ರಾಗಿಯಿಂದನೇ ಬೇರೆ ಬೇರೆ ಮಾಡ್ತಾಳೆ, ರಾಗಿ ದೋಸೆ, ಇಡ್ಲಿ ಏನೆಲ್ಲ ಮಾಡ್ತಾಳೆ. ರಾಗಿಯಿಂದ ಏನೋ ಲಾಸ್ಟ್ ಟೈಮ್ ಬೆಲ್ಲ ಹಾಕ್ಬಿಟ್ಟು, ಇವಾಗೆಲ್ಲ ರೀಸೆಂಟ್ ಲಾಸ್ಟು ಪೇಡ ಎಲ್ಲ ಮಾಡಿಬಿಟ್ಟಿದ್ದಳು. ಅದಕ್ಕೆ ಶೇಂಗಾ ತುಂಬ ಬೇರೆ ಬೇರೆ ಎಷ್ಟೊಂದೆಲ್ಲ ಮಾಡ್ಬೋದು ಚೆನ್ನಾಗಿ. ಅಂದರೆ ತಿನ್ನೋಂಥ ಫುಡ್ಡೇ ನೋಡಿ, ನಾವು ತಿನ್ನುವಂಥ ಆಹಾರ ಚೆನ್ನಾಗಿರ್ಬೇಕಂದ್ರೆ ತಿನ್ನೋದ್ರಲ್ಲೇ ಇವಾಗ ನೋಡಿ, ಈ ಜೋಳದಲ್ಲೇ ಬೇರೆ ತುಂಬ ಜೋಳ ದೋಸೆ ಮಾಡಿಕೊಡ್ತಾಳೆ. ಈ ಜೋಳದಲ್ಲೇ ಇನ್ನೊಂದು ಅದರಲ್ಲಿ ಕಡುಬು ಮಾಡಿಕೊಡ್ತಾಳೆ. ಬೇರೆ ಬೇರೆಯೇ ಮಾಡುವಂಥದ್ರಲ್ಲೇ ನೋಡಿ, ನಾವು ತಿನ್ನುವಂಥ ಆಹಾರ ಚೆನ್ನಾಗಿರ್ಬೇಕು. ಅಂದರೆ ರಾಗಿ, ಜೋಳ, ನವಣೆನೇ ಅದರಲ್ಲಿ ಎಷ್ಟೊಂದೆಲ್ಲ ಬೇರೆ ಬೇರೆ ಮಾಡ್ಬೋದು. ಇದು ಬೇಸಿಕ್ ಎಲ್ಲರ ಮನೇಲಂತ ಸಿಗುವಂಥದ್ದಲ್ವ ಇದು. ತುಂಬ ಆಹಾರ ನೋಡ್ಕೊಳ್ಳಿ, ಅಂದರೆ ಒಳ್ಳೆಯ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ರೇ ಎಲ್ಲ ನೋಡಿ, ಆರೋಗ್ಯವೇ ಭಾಗ್ಯ. Yes, first exercise shoulder press ನೋಡಿ. ಆ ಕಡೆ ಎಲ್ಲ ಅದು ತುಂಬ ಜನ ಇದ್ದರು, ಬಟ್ ಈ ಕಡೆನೇ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಬಟ್ ಅಲ್ಲಿ ತುಂಬ ಸ್ವಲ್ಪ ಡಿಸ್ಟರ್ಬೆನ್ಸ್. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಇಲ್ಲೇ ಶೋಲ್ಡರ್ ಪ್ರೆಸ್ ನೋಡಿ. ಕೂತ್ಕೊಂಡೆ ಶೋಲ್ಡರ್ ಪ್ರೆಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಳ್ಳಿ, <laughs> ವೆಯ್ಟ್ ತೊಗೊಳ್ಳಿ, ಶೋಲ್ಡರ್ ಪ್ರೆಸ್ ಮಾಡಿ. Yes, push, breathe out, slow breathe in. Shoulder ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಒಂದೊಂದು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಲ್ಲ ಪ್ರತಿಯೊಂದು ಯಾವುದೇ ಮಸಲ್ ಮೇಲೆ, ಯಾವುದೇ ಮಸಲ್ ಎಕ್ಸಸೈಸ್ ಮಾಡ್ತಾಯಿದ್ರು ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಸ್ಲೋ ಆಗಿ ಬಿಡಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Push, breathe out, slow breathe in. ತುಂಬ ಜನಕ್ಕೆ ಬ್ರೀದ್ ಇನ್ ಬ್ರೀದ್ ಔಟೇ ಗೊತ್ತಿಲ್ಲ, ತುಂಬ ಜನ ತಪ್ಪು ಮಾಡ್ತಾ ಇರ್ತೀರ. ಕರೆಕ್ಟಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ, ಕರೆಕ್ಟಾಗಿ ಆಕ್ಸಿಜನ್ ತೊಗೊಳ್ಳಿ, ಉಸಿರಾಟ ಕರೆಕ್ಟಾಗಿರಲಿ. Yes, first exercise <laughs> shoulder press ಮುಗೀತು ನೋಡಿ. ಎಸ್, ಸೆಕೆಂಡ್ ಎಕ್ಸಸೈಸ್ ಬಂದುಬಿಟ್ಟು ಲ್ಯಾಟ್ರಲ್ ರೈಸ್ ನೋಡಿ.
Yes, first exercise shoulder, second exercise ಬಂದ್ಬಿಟ್ಟು ಲ್ಯಾಟ್ರಲ್ ರೈಸ್ ಮಾಡೋದು. ಅದು ಹೋಲ್ಡಿಂಗಲ್ಲೇ ನೋಡಿ, ನೀವು ಹೋಲ್ಡ್ ಮಾಡ್ಕೊಂಡು ಮಾಡೋದಿದೆಯಲ್ಲ, ಅದು ಕಂಟ್ರೋಲ್ ಮಾಡೋದು ಕಷ್ಟ. ಗ್ರಾವಿಟಿ ಒಂದು ರೈಟು ಲೆಫ್ಟು, ಅದಾದ ನಂತರ ನಿಮಗೆ ಆಫ್ ಆಫ್ ಮಾಡೋಕ್ಕಾದರೆ ಮಾಡ್ಬೋದು. ಅದ್ರ ನೆಕ್ಸ್ಟ್ ಲೆವೆಲ್ ನೋಡಿ, ಅಡ್ವಾನ್ಸ್ ಲೆವೆಲ್ ಮಾಡೋವಂಥದ್ದು. ಈ ಶೋಲ್ಡರ್ ಮಿಡಲ್, ಈ ಮಿಡಲ್ ಡೆಲ್ಟ್ ಇದೆ ನೋಡಿ, ಮಿಡಲ್ಲು ಸ್ಮಾಲ್ ಮಸಲ್ ಅದು. ಅದನ್ನು ಬಿಲ್ಡ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡಬೇಕು ಗೊತ್ತಾ ನಿಮಗೆ? ಸಿಕ್ಕಾಪಟ್ಟೆ ಫೇಲ್ಯೂರ್ ಗಂಟೆ ಹೊಡಿಬೇಕು. ಬರೀ 12 ರೆಪ್ಸ್ 15 ರೆಪ್ಸ್ ಎಲ್ಲ ಫೇಲ್ಯೂರ್ ಆಗ್ತಾ ಇರ್ಬೇಕು ನೋಡಿ. ಕರೆಕ್ಟ್ ವೆಯ್ಟ್ಸ್ ತೊಗೊಳ್ಳಿ, ನಿಮ್ಮ ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ, ಫೇಲ್ಯೂರ್ ಗಂಟೆ ಹೊಡೀರಿ. ರೆಪ್ಸು ಇರಬೇಕು, ಫೇಲ್ಯೂರ್ ಆಗ್ತಾ ಇರಬೇಕು. ರೆಪ್ಸು 12 15 ಎಲ್ಲ ನಿಮ್ಮ ಫೇಲ್ಯೂರ್ ಆಗಲಿ. 12ಗಾದರೂ ಓಕೆ, 15ಗಾದರೂ ಓಕೆ, 12 15 ಬಿಟ್ವೀನಲ್ಲಿ ಫೇಲ್ಯೂರ್ ಗಂಟೆ ಹೋಗ್ಬೇಕು ನೋಡಿ. ಅದಾದ ನಂತರ ಇಮಿಡಿಯೇಟ್ಲಿ ಆಫ್ ಆಫ್ ಮಾಡಿದ್ರೆ ಸೂಪರ್ ನೋಡಿ. ನನಗೆ ಈ ಶೋಲ್ಡರ್ ಮಿಡಲ್ ಡೆಲ್ಟ್ ತುಂಬ ಇಷ್ಟ ನನಗೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಎಷ್ಟು ಸ್ಲೋ, ಎಷ್ಟು ಒಳ್ಳೆ ಫೀಲ್ ನೋಡಿ. ಆ ಮಸಲ್ ಸ್ಮಾಲ್ ಮಸಲ್ಲೇ ನೋಡಿ, ಕೆಲವೊಂದು ಸ್ಮಾಲ್ ಸ್ಮಾಲ್ ಮಸಲ್ಲೇ ಆ್ಯಕ್ಟಿವ್ ಮಾಡ್ಬೇಕು ನೋಡಿ. ಬ್ಯಾಕಲ್ಲಿ ರಾಂಗ್ ಬೈಟ್ ಈ ಸ್ಮಾಲ್ ಸ್ಮಾಲ್ ಮಸಲ್ಲೇ ಒಂದೊಂದೊಂದೊಂದೊಂದು ಆ್ಯಕ್ಟಿವ್ ಮಾಡ್ತಾ ಹೋಗ್ಬೇಕು ನೋಡಿ. ಎಸ್, ಏನು ಅದೇ ಅಲ್ವಾ, ಸ್ಮಾಲ್ ಸ್ಮಾಲ್ ಮಸಲ್ ಆ್ಯಕ್ಟಿವ್ ಆಗಿ ಎಲ್ಲ ಪ್ರತಿಯೊಂದು ನೋಡಿ. ಎಸ್, ಫ್ರಂಟ್ ರೈಸ್ ನೋಡಿ, ಎರಡು ಒಟ್ಟಿಗೆ. Lifting, breathe out, slow breathe in ನೋಡಿ. ಸ್ಲೋ ಆಗಿ ಬಿಡ್ಬೇಕು ನೀವು. ಎಸ್, ಸ್ವಲ್ಪ ಬರೀ ಶೋಲ್ಡರ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಫೇಲ್ಯೂರ್ ಗಂಟ ಮಾಡಿದ್ದೀನಿ ಇವತ್ತು, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಎಸ್, ನೀವು ಎಕ್ಸಸೈಸ್ ಮಾಡಿದ್ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ನೋಡಿ, ಅದಲ್ವಾ, ಅಲ್ಲಿ ಎಂಜಾಯ್ ಮಾಡ್ಬೇಕು ನೀವು. ಕೆಲವೊಬ್ಬರು ಬೆಳಗ್ಗೆ ಹೊತ್ತು ಹೇಳ್ತಾಯಿದ್ರು ಪುಷಪ್ ಪುಲ್ಲಪ್ಪು ಮಾಡಿ, ಅದು ತುಂಬ ದಿನ ಆಗಿತ್ತು ಅವ್ರಿಗೆ, ಬೇಸಿಕ್ ಅದು. ಇಲ್ಲ, ನಾನು ಎನರ್ಜಿ ಯಾಕೆ ಮಾಡಲ್ಲ ಅಂದರೆ ನಾನು ಕಾಮಿಡಿ, ಎನರ್ಜಿ ಸೇವ್ ಮಾಡ್ತೀನಿ, ಆಮೇಲೆ ನಂಗೆ ಕಷ್ಟ ಆಗುತ್ತೆ, ಆಮೇಲೆ ಮಾಡ್ಕೊತೀನಿ ಅಂತ. ಆ ಥರ ಅಲ್ಲ ನಿಮಗೆ, ಆ ಥರ ಎನರ್ಜಿ ಸೇವ್ ಎಲ್ಲನೂ ಮಾಡಲೇಬೇಕು. ಇಲ್ಲಾಂದರೆ ಫಸ್ಟ್ ಆಫ್ ಆಲ್ ನಾನು ಅನ್ಕೊತಾ ಇದ್ದೆ ಜಿಮ್ಗೆ ಏನಕ್ಕೆ ಬರ್ತೀರಾ ಅಂತ. ಫಿಟ್ನೆಸ್ಸೇ ಮಾಡೋ ನೀವು ಮಾಡ್ತಾ ಇದ್ದ ಮೇಲೆ ಇಲ್ಲಿ ದೇಹ ದಂಡಿಸ್ಬೇಕು, ಅದು ಮಾಡಲ್ಲ ಇದು ಮಾಡಲ್ಲ ಅಂದರೆ ಅದು ಕಷ್ಟ ಆಗ್ಬಿಡುತ್ತೆ ಅಲ್ವಾ. ಕಮ್ಮಿ ಬೇಸಿಕ್ಕೇ ಅದು, ಬೇಸಿಕ್ ಮಾಡೋಂಥದ್ದೇ ಮಾಡಿಲ್ಲ ಅಂದರೆ ಹೆಂಗೆ ಹೇಳಿ. ಓಕೆ, ಆಮೇಲೆ ಹೇಳಿದವ್ರಿಗೆ ನಾಲೆಜ್, ನಾವು ಯಾವಾಗಲೂ ನೋಡಿ ಆ ಥರ ಇರ್ತಾರೆ ಕ್ಲೈಂಟ್ನ, ಅವರಿಗೆಲ್ಲ ನಾಲೆಜ್ ಗೊತ್ತಿರಲ್ಲ, ಅದನ್ನು ನಾವು ನಾಲೆಜ್ನ ಬಿಲ್ಡ್ ಮಾಡಬೇಕು ಅವ್ರಿಗೆ. ಈ ಥರ ಹೇಳ್ಬೇಕು, ಸೇರ್ ಹಂಗಲ್ಲ ಈ ಥರ ಅಂತ. ಆಮೇಲೆ ಕರೆಕ್ಟಾಗಿ ಮಾಡ್ದ, ತಪ್ಪು ಮಾಡ್ತಾಯಿದ್ರೆ ನಾವು ಕರೆಕ್ಟಾಗಿ ಹೇಳಬೇಕು. ನಾವು ಹೇಳಿ ಕೆಲವೊಬ್ರು ಆ ಥರ ತುಂಬ ಕ್ಲೈಂಟ್ಸ್ಗಳು ಕೆಲವೊಂದು ಹೇಳೋದಕ್ಕಿಂತ ಅವ್ರ ಹತ್ರ ಕಲಿಯೋದೇ ಜಾಸ್ತಿ ಇರುತ್ತೆ ನಮಗೆ, ಯಾವ್ಯಾವ ಥರ ಕ್ಲೈಂಟ್ಸ್ ಬರ್ತಾರೆ ಅನ್ನೋದು. ಎಸ್, ಸ್ಲೋ ಆಗಿ back breathe out, slow breathe in ನೋಡಿ. ಎಸ್, ಮಷಿನಲ್ಲೇ ಅಥವಾ ಫೇಸ್ ಪುಲ್ ಮಾಡ್ಬೋದು, ಇಲ್ಲಿಂದ ರಿವರ್ಸ್ ಫ್ಲೈ ಇಲ್ಲೇ ಮಾಡ್ಕೋಬೋದು ನೋಡಿ ನೀವು. ಎಸ್, ಒಂದೊಂದು ಮಸಲ್ ಮೇಲೂ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. ಶೋಲ್ಡರ್ ಪ್ರೆಸ್ ಆಯಿತು, ಫ್ರಂಟ್ ರೈಸ್ ಆಯಿತು, ಲ್ಯಾಟ್ರಲ್ ರೈಸ್ ಆಯಿತು, ಫ್ರಂಟ್ ರೈಸ್ ಆಯಿತು. ಇವು ರಿವರ್ಸ್ ಫ್ಲೈ ನೋಡಿ. ಅದಾದ ನಂತರ ಶ್ರಗ್ಸ್ ಮಾಡೋದಷ್ಟೇ. ಟ್ರ್ಯಾಪ್ಸ್ ಇವೆಲ್ಲ ಒಂದೊಂದು ಮಸಲು, ಸ್ಮಾಲ್ ಸ್ಮಾಲ್ ಮಸಲ್. ಈ ಟ್ರ್ಯಾಪ್ಸ್ ಬಿಲ್ಡ್ ಆದರೆ ನೋಡಿ ಒಳ್ಳೆ ಕಾಣುತ್ತೆ, ಒಳ್ಳೆ ಪಿರಮಿಡ್ ಥರ ಅದು. ನನಗೆ ತುಂಬ ಇಷ್ಟ ಅದು.
ಈ ಬನೀನೆಲ್ಲ ಹಾಕೊಂಡಾಗ ಅದು ಮೇಲ್ಗಡೆ ಬಂದು ಕೂತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ದೇಹದಲ್ಲಿ ಇವೆಲ್ಲ ಮಸಲ್ನ ಎಂಜಾಯ್ ಮಾಡಬೇಕು. ಕೆಲವೊಂದು ಪಾರ್ಟ್ಸ್ಗಳು ಕೆಲವೊಂದು ತುಂಬ ಜನಕ್ಕೆ ಇಷ್ಟಪಡ್ತಿರ್ತಾರೆ. ಯೂಶಲಿ ನೋಡಿ ಹುಡುಗರೆಲ್ಲ ಚೆಸ್ಟು ಬೈಸಿಪ್ಸೇ ಜಾಸ್ತಿ ಇರಬೇಕು ಅನ್ನೋದಿರುತ್ತೆ. ಹಂಗಲ್ಲ, ಎಲ್ಲ ಓವರಾಲ್ ಮಸಲ್ ಎಲ್ಲ ಕಡೆಯಿಂದ ಫಿಟ್ಟಾಗಿರ್ಬೇಕು ನೋಡಿ. ಎಲ್ಲ ಮಸಲ್ ಆ್ಯಕ್ಟಿವ್ ಮಾಡಬೇಕು ನೀವು, ಪ್ರತಿಯೊಂದು ಮಸಲು ಆ್ಯಕ್ಟಿವ್ ಮಾಡಬೇಕು. ಎಸ್, ಇದು ನೋಡಿ, ಇದು ಟ್ರ್ಯಾಪ್ಸ್ ಹೇಳ್ತಾ ಇದ್ದೀನಲ್ವ, ಇದು ಸ್ಮಾಲ್ ಇವೆಲ್ಲ ಮಸಲ್ಗಳು ತುಂಬ ಬಿಲ್ಡ್ ಮಾಡೋದು ತುಂಬ ಕಷ್ಟ ನೋಡಿ. ಎಸ್, ಮುಂದಕ್ಕಿಂತ ಹಿಂದೆ ಇರಬೇಕು ನೋಡಿ. ಜಾಸ್ತಿ ಹಿಂದೆ ಮಾಡೋರು ಕೆಲವೊಬ್ಬರು ಬ್ಯಾಕ್ ವರ್ಕಾಗಿ, ಎಸ್ ಲ್ಯಾಟ್ಸ್, ಯಾಕಂದರೆ ನಿಮ್ಮ ಶೋಲ್ಡರ್ ಬ್ಲೇಡ್ ಇರುತ್ತೆ, ಜಸ್ಟ್ ಮೂಮೆಂಟ್ ಆಗ್ತಾ ಇರುತ್ತೆ. ಬಟ್ ನೀವು ಟ್ರ್ಯಾಪ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮುಂದೆ ಹಿಡ್ಕೊಂಡು ಮಾಡ್ತೀರಲ್ವ, ಅದು ಕಮ್ಮಿ ಪರ್ಸೆಂಟೇಜ್ ನನಗೆ ವರ್ಕ್ ಆಗೋದು, ಬಟ್ ಆಗೋದು ಕಮ್ಮಿ ಪರ್ಸೆಂಟೇಜ್ ಅದು. ಬಟ್ ಹಿಂದೆ ಹಿಡ್ಕೊಂಡು ಮಾಡಿ ನೋಡಿ, ಒಂದು ಸೆಕೆಂಡ್ ಹೋಲ್ಡ್, ಸೆಕೆಂಡ್ ಹೋಲ್ಡ್ ಮಾಡಿ, ಅಲ್ಲಿ ಹಿಂಗೆ ಪ್ರೆಸ್ ಮಾಡಿ ನೋಡ್ಕೊಳ್ಳಿ, ಫೀಲ್ ಮಾಡಿ, ಟ್ರ್ಯಾಪ್ಸ್ನ ಸ್ಕ್ವೀಸ್ ಮಾಡಿ ಇಟ್ಕೊಳ್ಳಿ, ಹಿಂಗೆ ನಿಧಾನ ಬಿಡಿ, ಒಳ್ಳೆ ಟ್ರ್ಯಾಪ್ಸ್ ವರ್ಕ್ ಆಗುತ್ತೆ. ಮುಂದೆನೇ ಹಿಂದೆ ಇರಬೇಕು ನೋಡಿ ನೀವು. ಎಸ್, ಇವತ್ತು ಶೋಲ್ಡರ್ ಎಕ್ಸಸೈಸ್ ಮುಗೀತು ನೋಡಿ ಇವತ್ತು. ಅಂದರೆ ಮುಗೀತಂದರೆ <laughs> ನಾನು ಒಂದೊಂದು ಸೆಟ್ ಎಲ್ಲ ಮಾಡ್ಕೊಂಡಿರ್ತೀನಿ, ಆಮೇಲೆ ರಿಪೀಟ್ ಮಾಡ್ತೀನಿ. ಎಸ್, ಯಾವಾಗಲೂ ಹೇಳ್ತಾ ಇರ್ತೀನಿ, ನೀರು ಕೂಡ ಕುಡಿಬೇಕು ನೋಡಿ. Yes, 4 to 5 litre water ಇರಬೇಕು ಎಂಟೈರ್ ಡೇ ನಿಮಗೆ. ಸ್ವಲ್ಪ ನೀವು ತುಂಬ ಜನ ನೀರು ಕುಡಿಯೋದಿಲ್ಲ, ಸ್ವಲ್ಪ ಆದರೂ ನೀವು ಕುಡಿತಾ ಇರಿ. ಅಂದರೆ ನಿಮಗೆ ಬಾಯಲ್ಲಿ ಒಣಗುತ್ತಲ್ವ, ನಿಮಗೆ ನಾಲಿಗೆ ಡ್ರೈ ಆದಾಗ ಫೀಲ್ ಗೊತ್ತಾಗ್ಬಿಡುತ್ತೆ. ಆವಾಗ ನೀವು ತೊಗೊಳ್ಬೇಕು ನೋಡಿ, ವಾಟರ್ ಕೊಡಬೇಕು, ದೇಹಕ್ಕೆ ಕೇಳಿದಾಗೆ ಕೊಡಬೇಕು ಅಲ್ವಾ. ನೀಡಿದ್ದಾಗೆ ಮನುಷ್ಯನಿಗೆ ಸಹಾಯ ಬೇಕು, ಹಾಗೆ ದೇಹಕ್ಕೆ ನೀರು ಕೇಳ್ತಾ ಇರುತ್ತೆ, ಆವಾಗ ನಾವು ಕೊಡಬೇಕು. ಫುಡ್ಡು ಅಷ್ಟೇ, ಹೊಟ್ಟೆ ಹಸ್ದಾಗ ನೋಡಿ, ಹೊಟ್ಟೆ ಮಾತ್ರ ಹೆಂಗೆ ಕೇಳುತ್ತೆ ಹೇಳಿ, ಹಾಗೆ ಹೊಟ್ಟೆ ಹಸ್ದಾಗೆ ಕಮ್ಮಿ ಕ್ಯಾಲ್ರಿ ಎಷ್ಟು ತಿನ್ನಬೇಕು ಅನ್ನೋದು ಗೊತ್ತಿರಬೇಕು. ತುಂಬ ಕ್ವಾಂಟಿಟಿ ತಿನ್ನೋದಕ್ಕಿಂತ ಕಮ್ಮಿ ಕ್ವಾಂಟಿಟಿಲಿ ನೀವು ಒಳ್ಳೆ ನ್ಯೂಟ್ರಿಷನಲ್ ಇರಬೇಕು ನೋಡಿ. ಪ್ರೋಟೀನ್, ಫೈಬರ್, ಕಾರ್ಬ್ಸ್, ಜಂಕ್ ಎಲ್ಲ, ಇವೆಲ್ಲ ಜಂಕ್ ಅಂದರೆ ಫ್ಯಾಟ್ ಇರಬೇಕು, ಕಮ್ಮಿ ಪರ್ಸೆಂಟೇಜಲ್ಲಿ ತಿನ್ನುವಂಥದ್ದು ಆಹಾರ. ಈ junk food, oil food, added sugar, ಮೈದಾ ಈ ಥರಕ್ಕಿಂತ ಆರೋಗ್ಯಕರ ಆಹಾರ ತಿನ್ನಿ, ಕಮ್ಮಿ ಪರ್ಸೆಂಟೇಜಲ್ಲಿ ಇಟ್ಕೊಳ್ಳಿ. ಹಳೆ ವಿಡಿಯೋದಲ್ಲಿ ಹೇಳ್ತಿರ್ತೀನಿ ನೋಡಿ, ಮನೆ ಯಜಮಾನ ಚೆನ್ನಾಗಿರಬೇಕು ಅಂತ. ಆರೋಗ್ಯ ಎಲ್ಲ ಅವರೇ ಅಲ್ವಾ ನೋಡ್ಕೊಳ್ಳೋದು, ಆರೋಗ್ಯ ಎಲ್ಲರೂ ಚೆನ್ನಾಗಿರಬೇಕು, ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು ಆರೋಗ್ಯ. ಅದ್ರ ಜೊತೆಗೆ ನಾನು ಲಾಸ್ಟ್ ಹಳೆ ವಿಡಿಯೋದಲ್ಲಿ ಹೇಳ್ತೇವೆ, ಹೆಲ್ತ್ ಇನ್ಸೂರೆನ್ಸ್ ಎಲ್ಲ ಇರಬೇಕು, ಪ್ರತಿಯೊಂದು ಮನೆ ಯಜಮಾನ ಎಲ್ಲ ಕಡೆಯಿಂದಲೂ ಚೆನ್ನಾಗಿರಬೇಕು ಅಂತ. ಮನೆ ಯಜಮಾನನೇ ಆರೋಗ್ಯ ಇಲ್ಲ, ಮನೆ ನಡ್ಸೋರು ಕೂತ್ಕೊಂಡ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತಲ್ವ. ಎಸ್, ಯಾವಾಗಲೂ ಆರೋಗ್ಯ ಇರಬೇಕು, ಪ್ರತಿಯೊಬ್ಬರು ಆರೋಗ್ಯ ನೋಡ್ಕೊಳ್ಳಿ. ಎಸ್, ನಾನು ಮಿನಿಮಮ್ ಸ್ಟೆಪ್ಸ್ ನೋಡಿ <laughs> ಇವಾಗ 6000 ಸ್ಟೆಪ್ಸ್ ಆಗಿರುತ್ತೆ. ಅಂದರೆ ನಾನು ಮಾರ್ನಿಂಗ್ 5:30ಯಿಂದ 11 ಓ ಕ್ಲಾಕ್ವರೆಗೂ, 11:30ವರೆಗೂ, 11 ಓ ಕ್ಲಾಕ್ವರೆಗೂ ಇರ್ತೀನಿ. ಇವತ್ತು 11:30 ಅಂದರೆ ಆಲ್ಮೋಸ್ಟ್ ಇರ್ತೀನಿ ನಾನು 1 hour, 1.5 hour, 9 ಇಷ್ಟೇ ನೋಡಿ. ಸೈಂಟಿಫಿಕ್ 90 ಮಿನಿಟ್ಸ್ ಮುಗಿಸ್ಬೇಕು. ಸ್ಟ್ರೆಚಿಂಗಿಂದ ವಾರ್ಮಪಿಂದ ಇಟ್ಕೊಂಡು ಸ್ಟ್ರೆಚಿಂಗ್ವರೆಗೂ ಅಷ್ಟೇ. ತುಂಬ ಕೆಲವೊಬ್ರು ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, 2-2 ಅವರ್ 3 ವೇಸ್ಟ್ ನೋಡಿ. ತುಂಬ ದಯವಿಟ್ಟು ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ, ಬೇರೆ ಕಡೆ ಟೈಮ್ನ ಕೊಡಿ. ಕೆಲವೊಬ್ರು ನೋಡಿ 2 ಅವರ್ 3 ಅವರ್ ಟೈಮ್ ಸ್ಪೆಂಡ್ ಮಾಡ್ತಾರೆ, ಕೆಲವೊಬ್ಬರು ಜಿಮ್ಮಿಗೆ ಬರೋಕ್ಕೆ ಟೈಮೇ ಇರಲ್ಲ ಅಂತಾರೆ. ಹೆಂಗೆ ನೋಡಿ ಅಲ್ವಾ, ಯಾವ ಥರ ಇರ್ತಾರೆ ನೋಡಿ. ಒಬ್ಬರು 3-3 ಅವರ್ 2-2 ಅವರ್ ಟೈಮ್ ಇರ್ತಾರೆ, ವೇಸ್ಟ್ ಮಾಡ್ತಿರ್ತಾರೆ ಸುಮ್ಮನೆ.
ಒಂದು ಎಕ್ಸಸೈಸ್ ಮಾಡ್ತಾರೆ, 5 ನಿಮಿಷ ಬ್ರೇಕ್ ತೊಗೊತಾರೆ. ಆ ಥರ ಅಲ್ಲ ನಿಮಗೆ. ಇವಾಗ ಮಾಡಿರ್ತಾರೆ 30 to 40 second okay, ಅಷ್ಟೊತ್ತಿಗೆಲ್ಲ ನಿಮಗೆ ಕೂಲ್ ಡೌನ್ ಆಗ ಅಂದರೆ ನಿಮಗೆ ಅಷ್ಟು ಓಕೆ ಬ್ರೇಕು. ನಿಮ್ಮ ಹಾರ್ಟ್ ರೇಟ್ ಲೆವೆಲ್ ಎಷ್ಟು ಇಂಟೆನ್ಸ್ ಮಾಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಾಕು ನೀವು ಒಂದು 15-20 ಸೆಕೆಂಡ್ ಅಂದರೆ ಒಂದು 30 ಸೆಕೆಂಡು 1 ಮಿನಿಟ್ ಮ್ಯಾಕ್ಸ್ ಓಕೆ. 2 ನಿಮಿಷ 5 ನಿಮಿಷ ಎಲ್ಲ ಬ್ರೇಕ್ ಬೇಕಾಗಲ್ಲ ನೋಡಿ. ಒಂದು ನಾನು ಮಾಡಿದ್ರೆ 2 2 ಮಸಲೇ ಎಷ್ಟೋ ಸತಿ ಚಾಲೆಂಜ್ ತೊಗೊಂಡಿದ್ದೀನಿ ನಾನು. 25-30 ನಿಮಿಷಕ್ಕೆ 2-2 ಮಸಲೆಲ್ಲ ಮಾಡಿಬಿಟ್ಟಿದ್ದೀನಿ. 3 3 ಅಂದರೆ 4 4 ಎಕ್ಸಸೈಸಸ್ಸು, 6 6 ಎಕ್ಸಸೈಸಸ್ಸು ಈ ಥರ. ಒಂದಿನ ಬರ್ತೀನಿ ಲೈವ್ ಬಂದ್ಬಿಟ್ಟು, ಅಂದರೆ ಲೈವ್ ಅಂದರೆ ಫುಲ್ ಒನ್ ಡೇ ಸ್ಟ್ರೆಚ್ಚಲ್ಲಿ ಎಲ್ಲ ಮಾಡ್ತೀನಿ. ಬಟ್ ಅದೊಂದು ಸ್ವಲ್ಪ ಖಾಲಿ ಇರಬೇಕು, ಆ ಕಡೆ ಈ ಕಡೆ ಕ್ಯಾಮ್ರಾ ಅಂದರೆ ಫೋನ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಅದನ್ನು ಕಷ್ಟ ಆಗಿಬಿಡುತ್ತೆ. ಬಟ್ ಒಂದಿನ ಮಾಡ್ತೀನಿ ಆದ್ರೂ ಯಾವತ್ತೋ ಒಂದಿನ. ಎಷ್ಟು ನಿಮಿಷದಲ್ಲಿ ಮಾಡುವಂಥ ಎಕ್ಸಸೈಸ್ಗಳು, ಹೆಂಗೆ ಬಾಡಿ ವೇಟಿಂದ ಮಾಡಬೇಕು, ಇವೆಲ್ಲ ಓವರಾಲ್ ನೆಕ್ಸ್ಟ್ ಹೋಗ್ತಾ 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 ಎಲ್ಲ ಇರಬೇಕು. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು ನೋಡಿ. ಎಷ್ಟು ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು ಓವರಾಲ್ ಎವ್ರಿ ಡೇ. ಅದೆಲ್ಲ ಅತಿ ಮಿತಿಲಿದ್ದರೆ ಎಲ್ಲ ಒಳ್ಳೇದು ನೋಡಿ ಅಲ್ವಾ. ಅತಿ ಮಿತಿಲಿ ಇರಬೇಕು. ಈ ವರ್ಡಲ್ಲೇ ಎಲ್ಲ ಗೊತ್ತಾಗುತ್ತೆ ಜೀವನ ಯಾವುದೇ ಆಗಲಿ, ಎಲ್ಲದಕ್ಕೂ ಅನ್ವಯಿಸ್ತದೆ ನೋಡಿ. ಅತಿ ಮತ್ತು ಮಿತಿ ಎಲ್ಲ ಅಲ್ವಾ. ಅದೇ ಅತಿ ಮಿತಿಲಿ ಇದ್ದುಬಿಟ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಜೊತೆ ಮಾತಾಡೋದಾಗಿರ್ಬೋದು, ತಿನ್ನೋದಾಗಿರ್ಬೋದು, ಒಂದು ಇಷ್ಟಿರುತ್ತೆ ಅಷ್ಟೇ ಇರಬೇಕು, ಅದು ತುಂಬ ಒಳ್ಳೆಯದು. ದಯವಿಟ್ಟು ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ. ಸ್ಟ್ರೆಚ್ ಆದ ನಂತರ ಕೂಲ್ ಡೌನ್ ಮಾಡ್ಕೊಂಡು ಆರಾಮಾಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆರೋಗ್ಯಕರ ಆಹಾರ, ಒಳ್ಳೆ ಪ್ರೋಟೀನ್ ತಿನ್ನಿ. ಎಸ್, ಖುಷಿಯಾಗಿರಿ. Thank you so much. ಆರೋಗ್ಯ ನೋಡ್ಕೊಳ್ಳಿ. Thank you, thank you so much.